ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕೊಡಗು ಜಿಲ್ಲೆ ಶೇಕಡಾ ಎಂಬತ್ತೆಂಟು ಪಾಯಿಂಟ್ ಆರು ಏಳು ಫಲಿತಾಂಶ ಪಡೆದುಕೊಂಡಿದ್ದು, ಜಿಲ್ಲೆಯ ಅರವತ್ನಾಲ್ಕು ಶಾಲೆಗಳು ಶೇಕಡಾ ನೂರು ಫಲಿತಾಂಶ ತಂದುಕೊಟ್ಟಿವೆ. ಕೊಡಗು ಮತ್ತು ಶಿವಮೊಗ್ಗ ಜಿಲ್ಲೆಗಳು ರಾಜ್ಯದಲ್ಲಿ ಮೂರನೇ ಸ್ಥಾನ ಹಂಚಿಕೊಂಡಿವೆ. ಉಡುಪಿ ಜಿಲ್ಲೆ ಶೇಕಡಾ ತೊಂಬತ್ನಾಲ್ಕು ಫಲಿತಾಂಶದೊಂದಿಗೆ ರಾಜ್ಯದಲ್ಲೇ ಮೊದಲ ಸ್ಥಾನ ಪಡೆದರೆ, ದಕ್ಷಿಣ ಕನ್ನಡ ಜಿಲ್ಲೆ ದ್ವಿತೀಯ ಸ್ಥಾನ ಗಳಿಸಿದೆ. ಯಾದಗಿರಿ ಶೇಕಡಾ ಐವತ್ತು ಪಾಯಿಂಟ್ ಐದು ಒಂಬತ್ತು ಫಲಿತಾಂಶದೊಂದಿಗೆ ಕೊನೆಯ ಸ್ಥಾನದಲ್ಲಿದೆ. ಕುಶಾಲನಗರದ ಫಾತಿಮಾ ಕಾನ್ವೆಂಟ್ ಶಾಲೆಯ ಎಂ ಸಿರಿ ಆರುನೂರ ಇಪ್ಪತ್ತೆರಡು ಅಂಕದೊಂದಿಗೆ ಜಿಲ್ಲೆಗೆ ಮೊದಲ ಸ್ಥಾನ ಪಡೆದುಕೊಂಡಿದ್ದಾಳೆ. ಇದೇ ಶಾಲೆಯ ಎನ್ಸಿ ತೇಜಸ್ವಿನಿ ಆರುನೂರ ಇಪ್ಪತ್ತು ಅಂಕದೊಂದಿಗೆ ದ್ವಿತೀಯ ಸ್ಥಾನ ಪಡೆದುಕೊಂಡರೆ, ಗೋಣಿಕೊಪ್ಪದ ಕಳತ್ಮಾಡು ಲಯನ್ಸ್ ಹೈಸ್ಕೂಲಿನ ಬಶಿತಾ ಕೆಡಿ ಆರುನೂರ ಹತ್ತೊಂಬತ್ತು ಅಂಕ ಪಡೆದು ಜಿಲ್ಲೆಗೆ ತೃತೀಯ ಸ್ಥಾನ ಗಳಿಸಿದ್ದಾಳೆ. ಶನಿವಾರ ಸಂತೆಯ ಸೇಕ್ರೆಡ್ ಹಾರ್ಟ್ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಬಿಎಸ್ ಜ್ಞಾನೇಶ್ ಕುಮಾರ್ ಹಾಗೂ ಕುಶಾಲನಗರದ ಫಾತಿಮಾ ಕಾನ್ವೆಂಟ್ನ ಎಂ ಸಿಂಧು ಕ್ರಮವಾಗಿ ಆರುನೂರ ಹದಿನೆಂಟು, ಶನಿವಾರ ಸಂತೆ ಸೇಕ್ರೆಡ್ ಹಾರ್ಟ್ ಶಾಲೆಯ ಸಿಎಚ್ ದೀಕ್ಷಾ ಹಾಗೂ ತನಿಷ್ಕಾ ಎಚ್ ಕುಚ್ಚಳ್ಳಿ ಕ್ರಮವಾಗಿ ಆರುನೂರ ಹದಿನಾರು ಹಾಗೂ ವಿರಾಜಪೇಟೆಯ ಸಂತ ಅನ್ನಮ್ಮ ಶಾಲೆಯ ಎಂ ಹರಿಕೃಷ್ಣ ಆರುನೂರ ಹದಿನೈದು, ಬಳಗುಂದ ಸಂತ ಜೋಸೆಫರ ಪ್ರೌಢಶಾಲೆಯ ವರ್ಷಿಣಿ ಆರುನೂರ ಹದಿನಾಲ್ಕು, ಮಡಿಕೇರಿಯ ಸಂತ ಜೋಸೆಫರ ಕಾನ್ವೆಂಟ್ನ ಧೃತಿ ದೇಚಮ್ಮ ಮತ್ತು ಕಳತ್ಮಾಡು ಲಯನ್ಸ್ ಶಾಲೆಯ ವರ್ಷ ರಾವ್ ಕ್ರಮವಾಗಿ ಆರುನೂರ ಹದಿಮೂರು ಅಂಕದೊಂದಿಗೆ ಜಿಲ್ಲೆಯ ಟಾಪರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಜಿಲ್ಲೆಯಲ್ಲಿ ಒಟ್ಟು ಆರು ಸಾವಿರದ ನೂರ ಇಪ್ಪತ್ಮೂರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಐದು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ.